ವಾರಿಯಸ್ ಯೂನಿಫಾರ್ಮ್ ಸೆಂಟರ್ ಆಲ್ ಟೈಪ್ಸ್ ಆಫ್ ಸ್ಕೂಲ್ ಯೂನಿಫಾರ್ಮ್ಸ್ ಅವೈಲೇಬಲ್ ಎಲ್ಲ ಸಂಸ್ಥೆಗಳಲ್ಲಿ ಉಪಯೋಗವಾಗುವ ನಿಮ್ಮ ಶಿಕ್ಷಣ ಸಂಸ್ಥೆಯ ಬ್ರ್ಯಾಂಡ್ ಬ್ರ್ಯಾಂಡ್ನ ಸಮಸ್ತ್ರಗಳು ನಮ್ಮಲ್ಲಿ ಲಭ್ಯ ವಾರಿಯಸ್ ಯೂನಿಫಾರ್ಮ್ ಸೆಂಟರ್ ಎಂ ಜಿ ಎಸ್ ಕಮರ್ಷಿಯಲ್ ಸಿಟಿ ಬಿಲ್ಡಿಂಗ್ ತೊಕ್ಕೋಟು ಮಂಗಳೂರು ಮೊಬೈಲ್ ಡಬಲ್ ನೈನ್ ಫೋರ್ ಫೈವ್ ಜೀರೋ ಒನ್ ತ್ರೀ ಫೋರ್ ನೈನ್ ಜೀರೋ ಡಬಲ್ ಸೆವೆನ್ ತ್ರೀ ಸಿಕ್ಸ್ ಡಬಲ್ ಫೈವ್ 3680 ಸಿಕ್ಸ್ Uniform ಜೀರೋ ವಾರಿಯರ್ಸ್ ಸೆಂಟರ್ ಕಳೆದ ಮೂವತ್ತು ದಿನಗಳಿಂದ ಕಠಿಣ ಉಪವಾಸ ವ್ರತವನ್ನು ಆಚರಿಸಿದ ಇಸ್ಲಾಂ ಬಾಂಧವರು ಬುಧವಾರ ಉಲ್ ಫಿತರ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದ್ರು ಮಂಗಳವಾರ ಸಂಜೆ ಕೊನೆಯ ಇಫ್ತಾರಾದ ಬಳಿಕ ರಾತ್ರಿ ಮಸೀದಿಯಲ್ಲಿ ಧಾರ್ಮಿಕ ಪ್ರಕ್ರಿಯೆಗಳಲ್ಲಿ ಪಾಲ್ಗೊಂಡರು ಬುಧವಾರ ಬೆಳ್ಳಂ ಬೆಳಗಿನಿಂದಲೇ ಈದ್ ಉಲ್ ಫಿತರ್ ಸಂಭ್ರಮದಲ್ಲಿ ಮಸೀದಿಗೆ ತೆರಳಿ ಈದ್ ನಮಾಜ್ ಮುಗಿಸಿ ದರ್ಗಾಗಳಲ್ಲಿ ವಂದನೆ ಸಲ್ಲಿಸಿದರು

ರಾಜ್ಯದ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಈ ವೇಳೆ ದರ್ಗಾಕ್ಕೆ ಆಗಮಿಸಿ ಪರಸ್ಪರ ಆಲಿಂಗನ ನಡೆಸಿದ ಬಳಿಕ ದರ್ಗಾ ಪ್ರಾರ್ಥನೆಯಲ್ಲಿ ಜೊತೆಯಾದರು ಈ ವೇಳೆ ಧಾರ್ಮಿಕ ಕಾರ್ಯಕ್ರಮವೊಂದರ ಪೋಸ್ಟರ್ ಬಿಡುಗಡೆಗೊಳಿಸಿ ಖತೀಬರಾದ ಇಬ್ರಾಹಿಂ ಸಹದಿ ಶುಭ ಹಾರೈಸಿದ್ರು ಮೇ ಪತ್ತೊಂಬತ್ತಿ ಸಂತೋಷ ವಾರ್ತೆ ಎಲ್ಲರೂ ಸಂರಕ್ಷಕರಾಗಿ വാക്യത്തോടുകൂടിയാണ് ഷാല ഇതിൻ്റെ പോസ്റ്റർ ഈ സമയത്ത് ഉദ്ഘാടനം ചെയ്യുന്നു അള്ളാഹ് വിചാരിച്ചതിനേക്കാളും ഭംഗിയ രൂപത്തിൽ ഈ സമ്മേളനം നടത്താൻ അള്ളാഹു തോഫി ചെയ്യട്ടെ ബാന്ധവരികെ ഈദ് ഉൽ ഫിത്തർ ഹബ്ബദ പർവാഹകി നാടിന സമസ്ത ബാന്ധവരികെ സുബ ആരീഷ്ടെ കേന്ദ്ര ജുമാ മസ്ജിദ് ഉള്ളാള ഇതര കത്തിബ നാണു നാട്ടിലെ എല്ലാവർക്കും രാജ്യത്തുള്ള ജാതി മതഭേദമില്ലാതെ ഹിന്ദു മുസ്ലിം ക്രിസ്ത്യൻ എല്ലാ മതക്കാർക്കും വാക്കിൽ കേന്ദ്ര ജുമാ മസ്ജിദിൻ്റെ ഇമാമെന്ന നിലക്ക് എല്ലാവർക്കും ഞാൻ ആശംസകൾ പറയുന്നു അള്ളാഹു ഈ നാളിനെ സ്നേഹത്തിൻ്റെയും മഹബത്തിൻ്റെയും തമ്മത്തമ്മിൽ യോഗോദര സഹോദരന്മാരായി ഈ നാട്ടിന് മതേതര രാത്രി നാടായി എല്ലാവരെയും ഒത്തൊരുമയോടുകൂടി മനസ്സമാധാനത്തോട് ജീവിക്കാൻ അള്ളാഹു തോഫീസിയുമാർ ആകട്ടെ എന്ന് ಮಾಧ್ಯಮಗಳ ಜೊತೆಗೆ ನಾಡಿನ ಸಮಸ್ತ ಜನತೆಗೆ ಶುಭ ಹಾರೈಸಿ ಮಾತನಾಡಿದ ಸ್ಪೀಕರ್ ಯುಟಿ ಖಾದರ್ ಶಾಸಕನಾಗಿ ಆರೋಗ್ಯ ಮಂತ್ರಿಯಾಗಿ ನಗರಾಭಿವೃದ್ಧಿ ಸಚಿವನಾಗಿ ಹೀಗೆ ಹಲವು ಆಯಾಮಗಳಲ್ಲಿ ಇಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದರು ಈ ಬಾರಿ ರಾಜ್ಯದ ವಿಧಾನಸಭಾ ಸ್ಪೀಕರ್ ಆಗಿ ಮೊದಲ ಉಪವಾಸ ವೃತವನ್ನಾಚರಿಸಿ ಈದ್ ಉಲ್ ಫಿತರ್ ಆಚರಿಸಿದ ಆನಂದ ನನಗಿದೆ ಎಂದರು ದರ್ಗಾ ಸಮಿತಿ ಟ್ರಸ್ಟಿ ರೈಟ್ ವೇ ಅಶ್ರಫ್ ಹಾಗೂ ದರ್ಗಾ ಅಧ್ಯಕ್ಷರಾದ ಹನಿ ಪಾಜಿ ಸಮಸ್ತ ಜನತೆಗೆ ಶುಭಾಶಯ ಸಲ್ಲಿಸಿ ಮಾತನಾಡಿದರು ಉಲ್ ಫಿತರ್ ಹಬ್ಬದ ಸುಭಾಷಣ ಸರ್ವರಿ ಕೂಡ ಸಲ್ಲಿಸಿಕೊಂಡು ಪವಿತ್ರವಾದ ಈ ಒಂದು ತಿಂಗ್ ಒಂದು ತಿಂಗಳ ಶ್ರದ್ಧಾಪೂರ್ವಕ ಉಪವಾಸ ವ್ರತವನ್ನು ಆಚರಿಸಿಕೊಂಡು ನಾವೆಲ್ಲರೂ ಕೂಡ ಇವತ್ತು ಈದ್ ಉಲ್ ಫಿತ್ತರ್ ಹಬ್ಬವನ್ನು ಬಹಳ ಸಂತೋಷದಿಂದ ಬಹಳ ಸಮೃದ್ಧಿಯಿಂದ ಮತ್ತು ಸೌ ಸೌಹಾರ್ದತೆಯಿಂದ ಸೋದರತೆಯಿಂದ ನಾವೆಲ್ಲರೂ ಕೂಡ ಆಚರಿಸ್ತಿದ್ದೇವೆ ಪ್ರತಿಯೊಂದು ಹಬ್ಬದ ಸಂದೇಶವೂ ಕೂಡ ಪ್ರೀತಿ ವಿಶ್ವಾಸ ಸೋದರತೆ ಸಮಾನತೆ ಮತ್ತು ಶಾಂತಿ ಮತ್ತು ನೆಮ್ಮದಿಯ ಜೀವನಕ್ಕಾಗಿ ನಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂಥ ಹಬ್ಬವಾಗಿದೆ ನಮಗೆ ಅತ್ಯಂತ ಸಂತೋಷ ಏನಂತ ಹೇಳಿದರೆ ನಾವು ಮುಸ್ಲಿಂ ಸಮಾಜದವರೆಲ್ಲರೂ ಕೂಡ ಇವತ್ತು ಈದ್ ಉಲ್ ಫಿತರ್ ಹಬ್ಬವನ್ನು ಆಚರಿಸ್ತೇವೆ ನಮ್ಮ ಹಿಂದೂ ಸಹೋದರ ಬಾಂಧವರೆಲ್ಲರೂ ಕೂಡ ಇವತ್ತು ಯುಗಾದಿ ಹಬ್ಬವನ್ನು ಇವತ್ತು ಆಚರಿಸ್ತಿದ್ದಾರೆ ಅದೇ ರೀತಿ ನಮ್ಮ ಕ್ರಿಶ್ಚಿಯನ್ ಸಹೋದರು ಕನ್ನಡ ಎರಡು ತಿಂಗಳ ಹಿಂದೆ ಅವರ ಈಸ್ಟರ್ ಹಬ್ಬವನ್ನು ಕೂಡ ಇವತ್ತು ಆಚರಿಸಿ ದೊಡ್ಡ ಮಟ್ಟದ ಸಂದೇಶ ಯಾಕೆಂಥೇಳಿದರೆ ಈ ಮೂರು ಹಬ್ಬದವು ಕೂಡ ನಮ್ಮನ್ನು ನಮ್ಮನ್ನು ತಿದ್ದಿಕೊಳ್ಳುವಂತಹ ಒಂದು ಒಂದು ಹಬ್ಬದ ಸಂದೇಶವಾಗಿದೆ ಬಹುಶಃ ಈ ಒಂದು ತಿಂಗಳಲ್ಲಿ ನಮ್ಮಲ್ಲಿರುವ ತಪ್ಪುಗಳನ್ನು ತಿದ್ದುಕೊಳ್ಬೇಕು ನಾವು ಸಮಾನತೆ ಪ್ರೀತಿ ಕರುಣೆ ಮಾನವೀಯತೆ ಒಬ್ಬರಿಗೆ ಸಹಕಾರ ಕೊಡುವಂಥ ಮೊನ ಹಮ್ಮಿಕೊಳ್ಬೇಕು ನಮ್ಮ ವ್ಯಕ್ತಿತ್ವವನ್ನು ಮುಂದಿನ ಇಡೀ ಬರುವ ಒಂದು ವರ್ಷ ತನಕ ಕೂಡ ಮೈಗೂಡಿಸಿನಗೆ ಹೋಗಬೇಕೆಂಬ ಒಂದು ಸಂದೇಶ ಅದೇ ರೀತಿ ಯುಗಾದಿಯ ಸಂದೇಶ ಕೂಡ ಪರಸ್ಪರ ಅವರ ವ್ಯಕ್ತಿತ್ವವನ್ನು ತಿದ್ದಿಕೊಂಡು ಸೋದರ ಪ್ರೀತಿಯ ಮತ್ತು ಸಹನೆಯ ನಮ್ಮ ಕೋಪನಲ್ಲಿ ಬದುಕಿಟ್ಟುಕೊಂಡು ಪ್ರೀತಿಯ ವ್ಯಕ್ತಿತ್ವ ರೂಪಿಸಿಕೊಳ್ಳಲಿಕ್ಕೆ ಇಷ್ಟರ ಹಬ್ಬ ಕೂಡ ಈ ಸಂದೇಶವನ್ನು ಕೊಡ್ತದೆ ಆದ ಕಾರಣ ಅತ್ಯಂತ ಸಂತೋಷದಿಂದ ನಾವೆಲ್ಲರೂ ಕೂಡ ಈ ಮೂರು ಹಬ್ಬವನ್ನು ಕೂಡ ನಾವೆಲ್ಲರೂ ಜೊತೆಯಾಗಿ ಆಚರಿಸಿಕೊಂಡು ನಮ್ಮ ಪರಸ್ಪರ ನಮ್ಮ ಸಂಸ್ಕೃತಿ ಏನಿದೆ ಅದನ್ನು ಹಂಚುವ ಮೂಲಕ ವಿಶ್ವಾಸಭರಿತವಾದ ಸಮಾಜ ಅಭಿವೃದ್ಧಿಯ ಕರ್ನಾಟಕ ಬಲಿಷ್ಠವಾದ ಭಾರತ ಇದು ನಮ್ಮೆಲ್ಲರ ಮುಖ್ಯ ದಯ ಮತ್ತು ಗುರಿಯಾಗಿದೆ ಆದಾಗ ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಸಂಬ್ರದಿಂದ ಎಲ್ಲ ಹಬ್ಬವನ್ನು ಕೂಡ ಆಚರಿಸ್ತೇವೆ ಹೇಳಿಕೊಂಡು ಸರ್ವರಿಗೂ ಕೂಡ ಉಲ್ ಫಿತ್ರ್ ಹಬ್ಬದ ಯುಗಾದಿ ಹಬ್ಬದ ಈಸ್ಟರ್ ಹಬ್ಬ ಶುಭಾಶಯ ಸಲ್ಲಿಸ್ತೇವೆ ಬಹುಶಃ ನನ್ನ ಕ್ಷೇತ್ರ ಜನಸಾಮಾನ್ಯರು ಇನ್ನಿತೆಲ್ಲರಿಗೂ ಅವ್ರ ವಿಷಯದ ಪ್ರಯತ್ನ ಇನ್ನಿತೆಲ್ಲದೂ ಆಶ್ರಮ ಮುಖಾಂತರ ರಾಜ್ಯದ ಅತ್ಯಂತ ದೊಡ್ಡ ಸ್ಥಾನವಾದ ಒಂದು ಸಭಾತಿ ಸ್ಥಾನದಲ್ಲಿ ಕೂತ್ಕೊಂಡು ಅವಕಾಶ ಮಾಡಿ ಕೊಟ್ಟಿದ್ದಾರೆ ಅದರ ನಂತರ ನಾನು ಪ್ರಪ್ರಥಮವಾದ ಉಲ್ ಫಿತರ್ ಹಬ್ಬ ನನಗೆ ನಾನು ಹಿಂದೆ ಯಾವಾಗ ನಾನು ಶಾಸಕನಾಗಿರೋ ಶಾಸ ಹಲ್ಲದಿಂದ ಸಂದರ್ಭದಲ್ಲಿ ಯಾವೊಂದು ಪಾವಿತ್ರತೆಯಿಂದ ಮತ್ತು ಪ್ರೀತಿಪೂರ್ವಕವಾಗಿ ಉಲ್ ಫಿತರ್ ಹಬ್ಬವನ್ನು ನಾನು ಅದೇ ರೀತಿ ಇದೇ ಯುಗಲೂ ಕೂಡ ಈದುಲ್ ಫಿತರ್ ಹಬ್ಬವನ್ನು ಆಚರಿಸಿದ್ದೇನೆ ಸಂವಿಧಾನಬದ್ಧವಾದ ಸಂಬಾಧಿಕ ಸ್ಥಾನದಲ್ಲಿ ಕೂತ್ಕೊಳ್ಳೋದು ಯು ಟಿ ಕಾದರೆ ಬೇರೆ ಉಳ್ಳಲಕ್ಷದ ಜನರ ಮಧ್ಯೆ ಅಂದರೆ ಯು ಟಿ ಬೇರೆ ಅಂತ ಹೇಳಲಿಕ್ಕೆ ಬಯಸಿ ಎಲ್ಲರಿಗೂ ಈದ್ಲ್ ಫಿತರ್ನ ಶುಭಾಶಯಗಳು ಸರ್ವಸಕ್ತನಾದ ಅಲ್ಲಾಹುವಿನ ಆಜ್ಞೆ ಪ್ರಕಾರ ಪವಿತ್ರವಾದ ಇಸ್ಲಾಂ ಧರ್ಮದ ಕಡ್ಡಾಯ ಕರ್ಮವಾದ ಉಪವಾಸ ವ್ರತವನ್ನು ಜಗ್ಗದ್ದಿನಾದಂಥ ಎಲ್ಲ ಮುಸಲ್ಮಾನರು ಒಂದು ತಿಂಗಳು ಉಪವಾಸವನ್ನು ಆಚರಿಸಿಕೊಂಡು ಸ್ಪೆಷಲಾಗಿ ಹೇಳುವುದೇನೆಂದರೆ ಕರ್ನಾಟಕ ರಾಜ್ಯದ ಈ ಸುರು ಬಿಸಿಲಲ್ಲಿ ಕೂಡ ಎಲ್ಲ ಮುಸಲ್ಮಾನರು ಆ ಬಿಸಿಲನ್ನು ಲೆಕ್ಕಿಸದೆ ಮೂವತ್ತು ದಿವಸ ಉಪವಾಸವನ್ನು ಆಚರಿಸಿದರು ಈ ಉಪವಾಸದ ಸಂತೋಷದ ಕೊನೆಯ ದಿವಸವಾಗಿದೆ ಇಂದು ಈದಲ್ ಫಿತರ್ ಹಬ್ಬ ಈದ್ಲ್ ಫಿತರ್ ಹಬ್ಬವೂ ಕೂಡ ಆಚರಿಸುವಾಗ ಅಲ್ಲಾಹುವಿನ ಆಜ್ಞೆ ಪ್ರಕಾರ ಪ್ರತಿಯೊಬ್ಬ ಮುಸಲ್ಮಾನನು ತನ್ನ ನೆರೆ ಬಡವರಿಗೆ ಒಂದು ಮುದ್ದು ಅಂದರೆ ಮೂರು ಕೆ ಜಿ ಹಕ್ಕವನ್ನು ಅಕ್ಕಿಯನ್ನು ದಾನವಾಗಿ ನೀಡಿಕೊಂಡು ಇಂದು ಈದ್ ಫಿತರನ್ನು ಆಚರಿಸ್ತಾ ಇದ್ದಾನೆ ಇದು ಪವಿತ್ರವಾದ ಇಸ್ಲಾಂ ಧರ್ಮದ ಸಂದೇಶವಾಗಿದೆ ಪವಿತ್ರವಾದ ಇಸ್ಲಾಂ ಧರ್ಮವು ಎಲ್ಲ ಜನರಿಗೂ ಮಾನವ ಕುಲಕ್ಕೂ ಸಂದೇಶ ಹೇಳಿದು ಹೊಂದೇ ಶಾಂತಿ ಸಹೋರದೆಯಿಂದ ನೀವು ಜೀವಿಸಿರಿ ಎಂದು ಈ ಸಲದ ಈದ್ ಫಿತರ್ ಹಬ್ಬವು ನಮ್ಮ ನಾಡಿದಾದ್ಯ ರಾಜ್ಯಾದ್ಯಂತ ದೇಶಾದ್ಯಂತ ಶಾಂತಿ ನೆಲೆಸಲಿ ಹಾಗೂ ಅದೇ ರೀತಿ ಜಗತ್ತಿನಲ್ಲಿ ಫ್ಯಾಲಸ್ತೀನ್ ಎಂಬ ಗಾಜಾ ಎಂಬ ಪ್ರದೇಶದಲ್ಲಿರುವ ಇಂದು ನಡೆಯುವ ದೌರ್ಜನ್ಯ ಕೊನೆಗೊಲ್ಲಲಿ ನಿಲ್ಲಲಿ ಆ ಜನತೆಗೆ ಶಾಂತಿ ಲಭಿಸಲಿ ಎಂದು ಹಾರಿಸುತ್ತಾ ಜಗದ್ದಿನಾಂಥ ಶಾಂತಿ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸಿದೆ ಇನ್ನೊಮ್ಮೆ ಉಲ್ಲಾಲ ಜಮಾತಿಗೂ ಸರ್ವಜನರಿಗೂ ಉಲ್ ಫಿತರ್ನ ಶುಭಾಶಯಗಳು ಅದೇ ರೀತಿ ಸಹೋದರಮದರಿಗೂ ಯುಗಾದಿಯ ಹಾಗೂ ಈಸ ಹಬ್ಬದ ಕೂಡ ಶುಭಾಶಯಗಳು ಅಸ್ಸಾಮ್ ವಲೈಕು ವರಹಮತುಲ್ಲ ಸುಮಾರು ಸಾವಿರದ ನಾಲ್ನೂರ ಐವತ್ತು ವರ್ಷಗಳ ಹಿಂದೆ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಾಹ್ ಅಲೀ ವಸಲ್ಲಮ್ಮ ತಂಗಲ್ರವರು ಅಂತ್ಯ ದಿನದ ತನಕ ಬರುವ ತನ್ನ ಅನುಯಾಯಿಗಳಿಗೆ ಹೇಳಿದಂತಹ ಒಂದು ವಚನ ಆಗಿರುತ್ತದೆ ಲಿಸ್ವಾಯಿಮಿ ಫರಹತಾನ್ ಫರಹತುನ್ ಇಂದ ಫಿತರಿಹಿ ವ ಫರಹತುನ್ ಇಂದ ಲಿಖಾ ಇರಬ್ಬಿಹಿ ನನ್ನ ಅನುಯಾಯಿಗಳು ಅಲ್ಲಾಹನ ಭಯಭಕ್ತಿಯೊಂದಿಗೆ ಏನು ಒಂದು ತಿಂಗಳು ರಂಜಾನ್ನಲ್ಲಿ ಉಪವಾಸವನ್ನು ಆಚರಿಸುತ್ತಾರೋ ಆ ಉಪವಾಸಿಗನಿಗೆ ಎರಡು ಸಂತೋಷಗಳಿವೆ ಒಂದು ಉಪವಾಸ ತೆರೆಯುವಾಗ ಸಾಯಂಕಾಲದ ಇಫ್ತಾರ್ನಲ್ಲಿ ಸಿಗುವ ಸಂತೋಷ ಅದು ಈ ಭೂಲೋಕದಲ್ಲಾದರೆ ಎರಡನೆಯ ಸಂತೋಷ ನಾಳೆ ಪರಲೋಕದಲ್ಲಿ ಸಾಕ್ಷಾತ್ ದೈವ ಅಲ್ಲಾಹನನ್ನು ಕಾಣುವಂತಹ ಸುಸಂದರ್ಭ ಒಂದು ಸಂತೋಷವನ್ನು ಜಗತ್ತಿನಾದ್ಯಂತ ಮುಸಲ್ಮಾನರು ಈಗ ತಾನೇ ಮೂವತ್ತು ದಿನಗಳಿಂದ ಆ ಸಂತೋಷವನ್ನು ಆಹ್ಲಾದವನ್ನು ಪಡೆದರು ಎರಡನೆಯ ಸಂತೋಷವನ್ನು ನಾಳೆ ಪರಲೋಕದಲ್ಲಿ ನಮಗೆಲ್ಲರಿಗೂ ಪಡೆಯಲಿಕ್ಕೆ ಅಲ್ಲಾಹನು ಅನುಗ್ರಹಿಸಲಿ ಅಂತ ಹೇಳುತ್ತಾ ನಾಡಿನಾದ್ಯಂತ ಆಚರಿಸುತ್ತಿರುವ ಈ ರಂಜಾನ್ ಹಬ್ಬ ಈದ್ ಉಲ್ ಫಿತ್ರ್ ಹಬ್ಬ ನಾಡಿನಾದ್ಯಂತ ಇರುವ ಸರ್ವ ಬಾಂಧವರಿಗೂ ಹಿಂದೂ ಕ್ರೈಸ್ತ ಮುಸಲ್ಮಾನ ಬಾಂಧವರಿಗೂ ಸುಖ ಶಾಂತಿಯನ್ನು ನೀಡಲಿ ಅಂತ ಹಾರೈಸುತ್ತೇನೆ ಅಸ್ಸಲಾಮು ವಲೈಕುಂ ವರಹಮತುಲ್ಲ ಪೊಲೀಸ್ ಕಮಿಷನರ್ ವಿಕ್ರಮ್ ಅಗರ್ವಾಲ್ ದರ್ಗಾ ಸಮಿತಿಯ ಸೊಯಾಬುದ್ದೀನ್ ಸಖಾಫಿ ನಹೀಮ್ ಕಚೇರಿ ಫಾರೂಕ್ ಮುಂತಾದವರು ಹಾಜರಿದ್ದರು ಅನುಗ್ರಹ ಟ್ರೈನಿಂಗ್ ಕಾಲೇಜು ಮುಡಿಪು ಅಡ್ಮಿಷನ್ ಓಪನ್ ತಾಂತ್ರಿಕ ವೃತ್ತಿಪರ ಹಾಗೂ ಉದ್ಯೋಗ ಆಧಾರಿತ ತರಬೇತಿಗಳ ಶಿಕ್ಷಣ ಸಂಸ್ಥೆ ಏಸಿಯಾನ್ ರೆಫ್ರಿಜಿರೇಟರ್ ಮೆಕ್ಯಾನಿಕಲ್ ಆಟೋಮೊಬೈಲ್ ಮೆಕ್ಯಾನಿಕಲ್ ಕಂಪ್ಯೂಟರ್ ಅಪ್ಲಿಕೇಶನ್ ಕೋರ್ಸಸ್ ಟೀಚರ್ಸ್ ಟ್ರೈನಿಂಗ್ ಫ್ಯಾಷನ್ ಡಿಸೈನಿಂಗ್ ಮುಡಿಪು ಜಂಕ್ಷನ್ನಲ್ಲಿ ಪ್ರಥಮ ಬಾರಿಗೆ ಎಸ್ ಕೆ ಟವರ್ ಮುಡಿಪು ಇಲ್ಲಿ ಆರಂಭಗೊಂಡಿದೆ ಅನುಗ್ರಹ ಟ್ರೈನಿಂಗ್ ಕಾಲೇಜು ದಾಖಲಾತಿ ಆರಂಭಗೊಂಡಿದೆ ಜನಸೇವಾ ಕೇಂದ್ರ ಕೂಡ ಇದೆ ಅಂಗವಿಕಲರ ಪಾಸ್ ವಿಧವಾ ವೇತನ ಯೋಜನೆ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಸೇವೆಗಳು ವಾಸಸ್ಥಳ ಪ್ರಮಾಣಪತ್ರ ಆರ್ಟಿಸಿ ಪ್ರಿಂಟ್ ಪಾನ್ ಕಾರ್ಡ್ ಸೇವೆಗಳು ಬಿಡಿ ಅಥವಾ ಇನ್ನಿತರ ಕಂಪನಿಗಳ ಪಿಎಫ್ ಸೇವೆಗಳು ಜೆಇಸಿಇಟಿ ನೀಟ್ ಇನ್ನಿತರ ಸ್ಪರ್ಧಾ ಪರೀಕ್ಷೆಗಳ ಆನ್ಲೈನ್ ಅರ್ಜಿಗಳು ಟಿಕೆಟ್ ರೈಲ್ವೆ ಟಿಕೆಟ್ ವಿಮಾನ ಟಿಕೆಟ್ ಸರಕಾರಿ ಪ್ರಮಾಣಪತ್ರದ ಕಂಪ್ಯೂಟರ್ ಕೋರ್ಸುಗಳು ಅನುಗ್ರಹ ಜನಸೇವಾ ಕೇಂದ್ರ ಮುಡಿಪು